ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ವಿಶೇಷವಾಗಿರುವಂತಹ ಇನ್ವೆಸ್ಟ್ಮೆಂಟ್ ಥೀಮ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ಕೆಲವು ಸ್ಟಾಕ್ಗಳಲ್ಲಿ ಈ ನ್ಯೂಸ್ನ ಕಾರಣಕ್ಕೆ ಒಳ್ಳೆ ರ್ಯಾಲಿ ಕೂಡ ಕಂಡು ಬರ್ತಾ ಇದೆ. ಆ ಇನ್ವೆಸ್ಟ್ಮೆಂಟ್ ಥೀಮ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಸ್ಟಿಲ್ ಇದ್ರ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳೋದಾದ್ರೆ, ಮೊದಲಿಗೆ ayodhya ಗೆ ಸಂಬಂಧಪಟ್ಟಂತ ಇನ್ವೆಸ್ಟ್ಮೆಂಟ್ ಥೀಮ್. ಈಗಾಗಲೇ ನಿಮ್ಗೆ ಗೊತ್ತಿದೆ ayodhya ಯಲ್ಲಿ ಯಾವ ರೀತಿಯ ಕೆಲಸಗಳು ಆಗ್ತಾ ಇದೆ, ಯಾವೆಲ್ಲ ಬಿಸ್ನೆಸ್ಗಳು ಈಗ ಅಲ್ಲಿ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದ್ದಾವೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು 5ರಿಂದ 6 ಷೇರುಗಳನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಹಾಗೆ ಇಲ್ಲಿ ಸಾಕಷ್ಟು ರಿಸ್ಕಿ ಷೇರುಗಳಿದ್ದಾವೆ, ಹಾಗೆ ಕೆಲವು ಕಡಿಮೆ ರಿಸ್ಕ್ ಇರುವಂತಹ ಷೇರುಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ರಿಸ್ಕ್ ಇರುವಂತವು, ರಿಸ್ಕ್ ಕಡಿಮೆ ಇರುವಂತವು ಎರಡು ಕೂಡ ಗೊತ್ತಾಗುತ್ತೆ. ಸೊ ಹಾಗೆ ಈ ವಿಡಿಯೋನ ನೋಡಿ ನಾಳೆ ಮಾರ್ಕೆಟ್ ಓಪನ್ ಆದ ತಕ್ಷಣ ಈ ಸ್ಟಾಕ್ ಗಳನ್ನ ಬೈ ಮಾಡೋದಾ ಅಂದ್ರೆ ಖಂಡಿತ ನೀವು ದೊಡ್ಡ ತಪ್ಪು ಮಾಡ್ದಾಗೆ. ಈ ರೀತಿ ಮಾಡಿದ್ರೆ ನಾನು ಜಸ್ಟ್ ಸ್ಟಡಿ ಮಾಡ್ಲಿಕ್ಕೋಸ್ಕರ ಈ ಸ್ಟಾಕ್ ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಈ ಕಂಪನಿಗಳು ಯಾವ ರೀತಿ ಕೆಲಸವನ್ನ ಮಾಡ್ತಿದ್ದಾವೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಅದರ ನಂತರ ಫರ್ದರ್ ಈ ಸ್ಟಾಕ್ ಗಳ ಬಗ್ಗೆ ತಿಳ್ಕೊಂಡು ಅದರ ನಂತರ ಡಿಸಿಷನ್ ತಗೊಳ್ಬೇಕು. ಹಾಗಾಗಿ ನಾನು ಕ್ಲಿಯರ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಅದರ ನಂತರ ನಿಮ್ಗೆ ಈ ಕಂಪನಿಗಳಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ, ಕಂಪನಿಯ ಬಿಸ್ನೆಸ್ ಮಾಡೆಲ್ ಇಷ್ಟ ಆದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ನಾನು ಆಸ್ ಎ ಎಜುಕೇಶನಲ್ ಪರ್ಪಸ್ ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಬನ್ನಿ ಒಂದೊಂದಾಗಿ ಆ ಸ್ಟಾಕ್ ಗಳನ್ನ ನೋಡ್ತಾ ಹೋಗೋಣ, ಹೇಗೆಲ್ಲ ಕೆಲಸವನ್ನ ಆರಂಭಿಸಿವೆ ಈ ಕಂಪನಿಗಳು ಅನ್ನೋದನ್ನ ಕೂಡ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲನೇ ಸ್ಟಾಕ್ ಅಪೋಲೋ ಸಿಂಧೂರಿ ಹೋಟೆಲ್ಸ್. ಇವತ್ತು ನೋಡಬಹುದು 20% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಈ ಸ್ಟಾಕ್. ಜೊತೆಗೆ ತನ್ನ 52 ವೀಕ್ ಹೈ ಅನ್ನು ಕೂಡ ಅಚೀವ್ ಮಾಡಿದೆ. ಹಾಗೆ ರಿಸ್ಕ್ ಎಲ್ಲಿದೆ ಅಂತ ನೋಡಬಹುದು, ಜಸ್ಟ್ 623 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್, ಒಂದು ಸಣ್ಣ ಕಂಪನಿ, 1000 ಕೋಟಿ ಕೂಡ ಇಲ್ಲ ಇದರ ಮಾರ್ಕೆಟ್ ಕ್ಯಾಪ್. ಹಾಗಾಗಿನೇ ಈ ಕಂಪನಿಗಳು ರಿಸ್ಕಿ ಅಂತ ನಾನು ಹೇಳಿದ್ದು. ಇದರ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಇವತ್ತಿನ ರ್ಯಾಲಿ ನಂತರ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. 5 ಇಯರ್ಸ್ ಅಲ್ಲಿ 116% ನೋಡಬಹುದು ಯಾವ ರೀತಿ ಮೂವ್ ಆಗಿದೆ ಈ ಕಂಪನಿ ಅಂತ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಆದ್ರೆ ಎಷ್ಟು ವಾಲಟಿಲಿಟಿ ಇದೆ ನೋಡಬಹುದು, ಯಾವ ರೀತಿ ಜಂಪ್ ಆಗುತ್ತೆ ಈ ಸ್ಟಾಕ್ ಅಂತ. ಸೇಮ್ ಇವತ್ತಿನ ಜಂಪ್ ಕೂಡ ಇಂದಿನ ಜಂಪ್ ಗಳ ತರನೇ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಮತ್ತೆ ಇಲ್ಲಿ ನೋಡ್ಬೋದು, ಇಲ್ಲಿ ಅಗೇನ್ ಈಗ ಭರ್ಜರಿ ಜಂಪ್ ಆದ್ಮೇಲೆ ಹಾಗೆ ಕರೆಕ್ಷನ್ ಕೂಡ ಆಗಿದೆ, ಅದರ ನಂತರ ರಿಕವರಿ ಕೂಡ ಮಾಡಿದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ, ಜೊತೆಗೆ ಸಣ್ಣ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಈ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದು ನೋಡಬಹುದು, 2015ರಿಂದ ಡೇಟಾ ಇದೆ, 141ರಿಂದ ಶುರುವಾಗಿ ಅಪ್ಸ್ ಅಂಡ್ ಡೌನ್ಸ್ ಇದೆ. ಇಲ್ಲೇನು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಲಾಸ್ಟ್ 2 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. TTM ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 21 Covid year hotel industry down ಇತ್ತು, ಸೊ ಅದನ್ನ ಎಕ್ಸೆಪ್ಷನ್ ಕೊಡಬಹುದು ನಾವು. ಅದರ ನಂತರ ಕಮ್ ಬ್ಯಾಕ್ ಅನ್ನು ಮಾಡಿದೆ, ಪರವಾಗಿಲ್ಲ. ಅದರ ನಂತರ 23 ನಲ್ಲಂತೂ ಇನ್ನೂ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಹಾಗೆ TTM ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು ಪಾಸಿಟಿವ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು. ಸೊ ಇಲ್ಲೂ ಕೂಡ ಪಾಸಿಟಿವ್ ನಂಬರ್ಸ್ ಇದೆ, ಸಣ್ಣ ಕಂಪನಿ ಆಗಿದ್ರು ಕೂಡ. So return on equity 1 year ಅಲ್ಲಿ 9% ಇದೆ, 3 years and 5 years double digit ಇದೆ. CAGR ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ನೋಡಬಹುದು ನೆಗೆಟಿವ್ ಇದೆ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಜಸ್ಟ್ ನ್ಯೂಸ್ ನೋಡಿ ಇನ್ವೆಸ್ಟ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು ಇಂಥ ಹಲವಾರು ವಿಚಾರಗಳು ಕಾಣೋದೇ ಇಲ್ಲ ನಮಗೆ. ಹಾಗೆ ಸೇಲ್ಸ್ ಗ್ರೋತ್ ಪರವಾಗಿಲ್ಲ, ಚೆನ್ನಾಗಿದೆ. ಸೇಲ್ಸ್ ಗ್ರೋತ್ ಅಲ್ಲಿ ಏನು ತೊಂದರೆ ಇಲ್ಲ, ಬಟ್ ಪ್ರಾಫಿಟ್ ಗ್ರೋತ್ ಡೌನ್ ಇದೆ. ಹಾಗೆ ನಾವು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇಲ್ಲಿ ಅವೈಲೇಬಲ್ ಇಲ್ಲ. ಸೊ ನಾವು ಬೇರೆ ಕಡೆ ನೋಡಬೇಕಾಗುತ್ತೆ. ಶೇರ್ ಹೋಲ್ಡಿಂಗ್ ನೋಡಬಹುದು, 64% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. FIIs ಏನಾದರೂ ಇದ್ದಾರಾ ಅಂತ ನೋಡಿದ್ರೆ 0.06% FIIs ಇದ್ದಾರೆ, DIIs ಇಲ್ಲ ಇಲ್ಲಿ. ಹಾಗೆ ಪಬ್ಲಿಕ್ ಹೋಲ್ಡಿಂಗ್ 35% ಇದೆ. ಯೂಶಲಿ ಸಣ್ಣ ಕಂಪನಿಗಳಲ್ಲಿ FIIs, DIIs ಇರೋದಿಲ್ಲ. ಸೊ ಅದೇ ರೀತಿ ಇಲ್ಲೂ ಚಾರ್ಟ್ ಇದೆ ಅಷ್ಟೇ. ಬಿಸ್ನೆಸ್ ಅನ್ನ ಇಲ್ಲಿ ನೋಡಬಹುದು. Apollo Sindhuri Hotels engaged in the business of managing food outlets, hospitals, reputed organization. Company also undertakes outdoor catering services, skilled manpower, hospitals, prepares over 45,000 meals every day. ಇದು ಕಂಪನಿಯ ಬಿಸ್ನೆಸ್ ಮಾಡೆಲ್. ಅಂದ್ರೆ ಹಾಸ್ಪಿಟಾಲಿಟಿ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ಈ company multi level parking facility ayodhyaನಲ್ಲಿ build ಮಾಡ್ತಾ ಇದೆ ಅನ್ನುವಂತ ನ್ಯೂಸ್ ಬಂದಿದೆ. ಹಾಗೆ ಅದರ ರೂಫ್ ಟಾಪ್ ಅಲ್ಲಿ ರೆಸ್ಟೋರೆಂಟ್ಸ್ ಮಾಡುವಂತ ಪ್ಲಾನ್ ಇದೆ. ಸೊ ಅಲ್ಲಿ ಅರೌಂಡ್ 1000 ಮೆಂಬರ್ಸ್ ಅಕಾಮಡೇಟ್ ಮಾಡುವಂತ ಕೆಪಾಸಿಟಿ ಇರುತ್ತೆ ಅನ್ನುವಂತ ನ್ಯೂಸ್ ಬಂದಿದೆ. ಹಾಗಾಗಿ ಇವತ್ತು 20% ಈ ಸ್ಟಾಕ್ ಅಲ್ಲಿ ಜಂಪ್ ಕಂಡು ಬಂದಿರೋದು. ಹಾಗಾಗಿ ಅಪೋಲೋ ಸಿಂಧೂರಿ ಹೋಟೆಲ್ಸ್ ಅನ್ನ ನೀವು ಸ್ಟಡಿ ಮಾಡಬಹುದು. ನಾನು ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ದೀನಿ. ಸೊ ನೆಕ್ಸ್ಟ್ ಸ್ಟಾಕ್ ಗೆ ಹೋಗೋಣ. ಸೊ ನೀವು ಡೀಟೇಲ್ ಆಗಿ ಸ್ಟಡಿ ಮಾಡಿ, ಅದರ ನಂತರ ಇನ್ವೆಸ್ಟ್ ಮಾಡೋದು ಬಿಡೋದು. ಸ್ಟಡಿ ಮಾಡ್ದೇನೆ ಜಸ್ಟ್ 20% ಜಂಪ್ ಆಯ್ತು ಅಂತ ನೀವು ಜಂಪ್ ಆಗಬೇಡಿ. ಸೊ ಜಂಪ್ ಆದ್ರೆ ಹಿಂದಿನ ಕರೆಕ್ಷನ್ ಗಳನ್ನ ನೋಡಿದ್ವಿ ನಾವು, ಆ ರೀತಿ ಕರೆಕ್ಷನ್ ಗಳು ಕೂಡ ಇರುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ಪ್ರವೇಗ್. ಇದನ್ನ ಮೊನ್ನೆ ಲಕ್ಷದ್ವೀಪ್ಗೆ ಸಂಬಂಧಪಟ್ಟಂತ ನ್ಯೂಸ್ ಬಂದಾಗ ಕವರ್ ಮಾಡಿದ್ದೆ. ಸೊ ಲಕ್ಷದ್ವೀಪ್ ಅಲ್ಲಿ ಟೆಂಟ್ ಗಳನ್ನ ಪ್ರೊವೈಡ್ ಮಾಡ್ಲಿಕ್ಕೆ ಡಿಸೆಂಬರ್ ಅಲ್ಲಿ ಕಂಪನಿಗೆ ಆರ್ಡರ್ ಸಿಕ್ಕಿತ್ತು. ಆ ನ್ಯೂಸ್ಗೆ ಈಗ ರಿಯಾಕ್ಷನ್ ಬಂದಿತ್ತು ಅಂತ. ಸೊ ಈ ಕಂಪನಿ ಕೂಡ ayodhyaಯಲ್ಲಿ ಅಗೇನ್ 5 ಸ್ಟಾರ್ ಅಥವಾ ಲಕ್ಸುರಿಯಸ್ ರೆಸಾರ್ಟ್ ಅನ್ನ ಓಪನ್ ಮಾಡಿದೆ ಅನ್ನುವಂತ ಸುದ್ದಿ ಬಂದಿದೆ. ಅದು ayodhyaದ ಬ್ರಹ್ಮಕುಂಡ್ ಹತ್ರ ಅಂತ. ಜೊತೆಗೆ 30 ಟೆಂಟ್ಸ್ ಮತ್ತೆ 1 ರೆಸ್ಟೋರೆಂಟ್ ಸರ್ವಿಸ್ ಕೂಡ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದೆ ಅನ್ನುವಂತ ನ್ಯೂಸ್ ಇದೆ. ಸೊ ಈಗ ಎರಡೆರಡು ಪಾಸಿಟಿವ್ ನ್ಯೂಸ್ಗಳು, ayodhya ಹಾಗೂ ಲಕ್ಷದ್ವೀಪ್. ಸೊ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇವತ್ತು 4% ಡೌನ್ ಫಾಲ್ ಕಂಡು ಬಂದಿದೆ. 5 ಡೇಸ್ ಅಲ್ಲಿ ನೋಡಬಹುದು 38% ಜಂಪ್ ಆಗಿದೆ ಸ್ಟಾಕ್. ಹಾಗೆ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಸೊ ಕಂಪನಿ ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ವೆಬ್ಸೈಟ್ಗೆ ಹೋಗಿ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು. ಹಾಗೆ ಕಂಪನಿ ಬಿಸ್ನೆಸ್ ಮಾಡೆಲ್ ಅನ್ನ ಇಲ್ಲಿ ತಿಳ್ಕೊಳ್ಬಹುದು. ಸೊ ನಾನು ಈಗಾಗಲೇ ಅವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಹಾಸ್ಪಿಟಾಲಿಟಿ ಸೆಕ್ಟರ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ ನೋಡಬಹುದು. ಇವನ್ ರಿಯಲ್ ಎಸ್ಟೇಟ್ ಮಾರ್ಕೆಟಿಂಗ್ ಅಲ್ಲೂ ಕೂಡ ಇದೆ. ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ನೋಡಬಹುದು, ಹೈಲಿ ಫ್ಲಕ್ಚುಯೇಷನ್ಸ್ ಅಲ್ಲಿ ಇತ್ತು 2018ರವರೆಗೂ ಅಂತ ಒಳ್ಳೆ ನಂಬರ್ಸ್ ಏನಿರಲಿಲ್ಲ. ಆದ್ರೆ 19ರಿಂದ ಇದರಲ್ಲಿ ಪರವಾಗಿಲ್ಲ ಅನ್ನೋ ರೀತಿಯ ಪರ್ಫಾರ್ಮೆನ್ಸ್ ಇದೆ. 59, 60, ಮತ್ತೆ ಇಲ್ಲಿ ಕಡಿಮೆ ಆಯ್ತು 45, 45, ಮತ್ತೆ ಕಮ್ ಬ್ಯಾಕ್ ಕೂಡ ಚೆನ್ನಾಗಿ ಮಾಡ್ತು 84, ಈಗ ಮತ್ತೆ ಕಡಿಮೆ ಆಗಿದೆ TTM ಅಲ್ಲಿ 73ಕ್ಕೆ ಬಂದಿದೆ ಕಂಪನಿಯ ರೆವಿನ್ಯೂ. ಇದು ಕೂಡ ಒಂದು ಸಣ್ಣ ಕಂಪನಿ, ನಾವು ಮಾರ್ಕೆಟ್ ಕ್ಯಾಪ್ ಅನ್ನು ನೋಡ್ಲಿಲ್ಲ. ಇಲ್ಲಿ ನೋಡಬಹುದು 2600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ನಂಬರ್ಸ್ ಕೂಡ ಸಣ್ಣದಾಗಿ ಇರುತ್ತೆ. ಹಾಗೆ ಎಕ್ಸ್ಪೆನ್ಸಸ್ ಆದ್ಮೇಲೆ ಆಪರೇಟಿಂಗ್ ಪ್ರಾಫಿಟ್ ನೋಡಬಹುದು, ನೆಗೆಟಿವ್ ಇತ್ತು, ಇತ್ತೀಚೆಗೆ ಸ್ವಲ್ಪ ಪಾಸಿಟಿವ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ ಸೇಮ್ ನೆಗೆಟಿವಿಟಿ ಕಂಟಿನ್ಯೂ ಆಯ್ತು. ಆದ್ರೆ ಲಾಸ್ಟ್ 3-4 ಇಯರ್ಸ್ ಅಲ್ಲಿ ಒಳ್ಳೆ ಪ್ರಾಫಿಟ್ ಅನ್ನ ಕಂಪನಿ ಗಳಿಸ್ತಾ ಇದೆ. ಸೊ ಈಗ TTM ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕೂಡ ಕಂಡು ಬಂದಿದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗಾಗಿ ಪ್ರಾಫಿಟ್ ಗ್ರೋತ್ ಅಲ್ಲಿ TTM minus ಕಾಣ್ತಾ ಇದೆ. ಈಗ ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್. CAGR ನೋಡಬಹುದು, ಭರ್ಜರಿ ಇದೆ. ಅಂದ್ರೆ ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ ಅನ್ನೋದನ್ನ ನಾವು ಈ CAGR ನೋಡಿ ಅರ್ಥ ಮಾಡ್ಕೊಳ್ಬಹುದು. ಅದನ್ನ ಒಂದ್ಸಲ ನೋಡೋಣ, ಅವಾಗ ಗೊತ್ತಾಗುತ್ತೆ.
ಕಾಂಪೌಂಡೆಡ್ ಸೇಲ್ಸ್ ಗ್ರೋತ್ ಕೂಡ ನೋಡಬಹುದು, TTM and 3 years ಅಲ್ಲಿ ಕಡಿಮೆ ಇದೆ. ಉಳಿದಂತೆ 5 years and 10 years ಚೆನ್ನಾಗಿದೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ನೋಡೋದಾದ್ರೆ 54% ಪ್ರಮೋಟರ್ ಹೋಲ್ಡಿಂಗ್ ಇದೆ, 6% FIIs ಇದ್ದಾರೆ. ಸಣ್ಣ ಕಂಪನಿ ಆಗಿದ್ರು ಕೂಡ 6% ಇನ್ವೆಸ್ಟ್ ಮಾಡಿದ್ದಾರೆ. DIIs 0.03% ಇದ್ದಾರೆ, ಅಂದ್ರೆ ಲೆಕ್ಕಕ್ಕಿಲ್ದಷ್ಟು. ಪಬ್ಲಿಕ್ 39% ಹೋಲ್ಡಿಂಗ್ ಇದೆ. ಹಾಗೆ ಕಂಪನಿಯ ರಿಟರ್ನ್ ಪ್ರೊಫೈಲ್ ಅನ್ನು ನೋಡೋದಾದ್ರೆ 6 ತಿಂಗಳಲ್ಲಿ 136% ಹೋಗಿದ್ದಾರೆ, ಅಲ್ಲಿ ನೋಡಬಹುದು, ಭರ್ಜರಿ ಅಂತ ಹೇಳ್ಬೋದು. ಹಾಗೆ ಒನ್ ಇಯರ್ ಅಲ್ಲಿ 232%, 5 ಇಯರ್ಸ್ ಅಲ್ಲಿ 48,000%. ಸೊ ಹೀಗಾಗಿನೇ ಅಲ್ಲಿ CAGR ಅಲ್ಲಿ ಒಳ್ಳೆ ನಂಬರ್ಸ್ ನಮಗೆ ನೋಡ್ಲಿಕ್ಕೆ ಸಿಕ್ಕಿದ್ದು. ಎಕ್ಸಾಕ್ಟ್ ಪೀಕ್ ಅಲ್ಲಿ ಇದೆ ಸ್ಟಾಕ್, ಯಾವಾಗ ಬೇಕಾದ್ರೂ ಕರೆಕ್ಷನ್ ಆಗ್ಬೋದು. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಇನ್ನೂ ಹೆಚ್ಚಿನ ವಿಚಾರಗಳ ಬಗ್ಗೆ ತಿಳ್ಕೊಂಡು ಸ್ಟಡಿ ಮಾಡಿ ಅದರ ನಂತರ ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಬಹುದು. ಸಿಂಪ್ಲಿ ನ್ಯೂಸ್ ನೋಡಿ ಜಂಪ್ ಆಗಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಈಗ ತಾನೇ ನೋಡಿದ್ವಿ ಎಷ್ಟು ಸಣ್ಣ ನಂಬರ್ಸ್ ಅಂತ. ಸೊ ರಿಸ್ಕಿ ಸ್ಟಾಕ್. ಹಾಗೆ ನೆಕ್ಸ್ಟ್ ಮೂರನೇ ಕಂಪನಿಗೆ ಬರೋದಾದ್ರೆ ಅದು ಜೆನೆಸಿಸ್ ಇಂಟರ್ನ್ಯಾಷನಲ್ ಕಾರ್ಪೊರೇಷನ್. ₹493 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು 4.63% ಜಂಪ್ ಕಂಡು ಬಂದಿದೆ. ಸೊ ಇದು ಕೂಡ ನೋಡಬಹುದು, 1800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 14% ಇದೆ, 5 ಇಯರ್ಸ್ ಅಲ್ಲಿ 254% ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ನೀವು ಇಲ್ಲಿ ಯಾವ ರೀತಿ ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ ಅಂತ. ಸೊ ಹೈಲಿ ವಾಲಟೈಲ್ ಸ್ಟಾಕ್, ಕೆಳಗಡೆ ಬಂದ್ರೆ ತುಂಬಾ ವರ್ಷಗಳು ಅಂಡರ್ ಪರ್ಫಾರ್ಮ್ ಮಾಡುತ್ತೆ. ಅದರ ನಂತರ ಕಮ್ ಬ್ಯಾಕ್ ಮತ್ತೆ ನೋಡಬಹುದು ಯಾವ ರೀತಿ ಇದೆ ಅಂತ. ಸೊ ಹೈಲಿ ರಿಸ್ಕಿ ಸ್ಟಾಕ್. ಹಾಗೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಇಲ್ಲಿ ನೋಡಬಹುದು. Genesis International Corporation Limited is engaged in providing geographical information services comprising of photogrammetry, remote sensing, cartography, data conversion, terrestrial and 3D geo content including location, navigation, mapping and other computer based related services. ಇದು ಯಾವ ರೀತಿ ಬಿಸ್ನೆಸ್ ಮಾಡುತ್ತೆ, ಅಯೋಧ್ಯಾಗ ಇದಕ್ಕೂ ಏನ್ ಸಂಬಂಧ ಅಂದ್ರೆ, ಸೊ ಕಂಪನಿಯ ಒಂದು ಪ್ರಾಡಕ್ಟ್ ಅದು ಮ್ಯಾಪಿಂಗ್ ಸರ್ವಿಸಸ್, ಅದು official mapping service for Ayodhya select ಆಗಿದೆ. 2D 3D navigation services ಕೂಡ ಪ್ರೊವೈಡ್ ಮಾಡುತ್ತೆ. ಆ ಕಾರಣಕ್ಕೆ ಈ ಕಂಪನಿಯ ಪ್ರಾಡಕ್ಟ್ ಸೆಲೆಕ್ಟ್ ಆಗಿರೋದ್ರಿಂದ ಈ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಕಂಡು ಬಂದಿದೆ. ಸೊ ಹಾಗೆ ಲಾಸ್ಟ್ 5 ಡೇಸ್ ಅಲ್ಲೂ ಕೂಡ ನೋಡಬಹುದು, 15% ಜಂಪ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಹಾಗೆ ಇದರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2010ರಿಂದ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಸಣ್ಣ ನಂಬರ್ ಸಣ್ಣ ಕಂಪನಿ ಆಗಿರೋದ್ರಿಂದ 2021 ಕೋವಿಡ್ ಇಯರ್ ಡೌನ್ ಇತ್ತು. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡಿದೆ. TTM ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, ಫ್ಲಕ್ಚುಯೇಷನ್ಸ್ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ನೆಗೆಟಿವ್ ಇತ್ತು. 2023 ಪಾಸಿಟಿವ್ ಇದೆ. TTM ಅಲ್ಲಿ 1 ಕೋಟಿ ಇದೆ ಅಷ್ಟೇ. ಸೊ ಹಿಂದೆಲ್ಲ ಕೂಡ ನೋಡಬಹುದು 52, 40 ಹೀಗೆ ನೆಗೆಟಿವ್ ಇತ್ತು. ಸೊ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ ಅಂತ ಹೇಳ್ಬೋದು. ROE ಅಂತೂ 5 ಇಯರ್ಸ್ ಅಲ್ಲಿ 0 ಇದೆ, ಲಾಸ್ಟ್ ಇಯರ್ 5, ಹಾಗೆ 3 ಇಯರ್ಸ್ ಅಲ್ಲಿ 1 ಇದೆ. CAGR ಚೆನ್ನಾಗಿದೆ, ಅಂದ್ರೆ ಪಾಸಿಟಿವ್ ಇದೆ ರಿಟರ್ನ್ಸ್, ಹಾಗಾಗಿ ಇಲ್ಲಿ ಪಾಸಿಟಿವ್ ನಂಬರ್ಸ್ ಕಾಣುತ್ತೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ಅಪ್ಸ್ ಅಂಡ್ ಡೌನ್ಸ್ ತುಂಬಾ ಇದೆ. ಸೇಲ್ಸ್ ಗ್ರೋತ್ ಕೂಡ ನೋಡಬಹುದು, ಕನ್ಸಿಸ್ಟೆನ್ಸಿ ಏನು ಕಾಣೋದಿಲ್ಲ ನಮಗೆ. ಹಾಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 39% ಪ್ರಮೋಟರ್ಸ್ ಇದ್ದಾರೆ, 6% FIIs ಇದ್ದಾರೆ, DIIs ಲೆಕ್ಕಕ್ಕಿಲ್ಲ, ಪಬ್ಲಿಕ್ 54% ಇದ್ದಾರೆ. ಇದು ಒಂಚೂರು ರಿಸ್ಕಿ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು, ಮ್ಯಾಕ್ಸಿಮಮ್ ಪಬ್ಲಿಕ್ ಇರೋದು. ಸೊ ಈ ಕಂಪನಿಯನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಒಳ್ಳೆ ಪರ್ಫಾರ್ಮೆನ್ಸ್ ಈಗಾಗಲೇ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಹಾಗೆ ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ನಾವು ಇನ್ನು ಹೆಚ್ಚಿನ ಸಮಯ ತಗೊಳ್ಳೋದೇನ್ ಬೇಡ, ಯಾಕಂದ್ರೆ ಈ ಸ್ಟಾಕ್ ಗಳಿಗಾಗಲೇ ನಮಗೆ ಗೊತ್ತಿರುವಂತವು. IRCTC ಈಗಾಗಲೇ ನಾನು ಇತ್ತೀಚೆಗೆ ಒಂದು ವಿಡಿಯೋ ಮಾಡಿದ್ದೆ, ಸುಮಾರು 1000 ಟ್ರೈನ್ಸ್ ಅನ್ನ ayodhyaಗೆ ಬಿಡುವಂತ ನಿರ್ಧಾರವನ್ನ ಮಾಡಿದೆ ಸರ್ಕಾರ ಅಂತ. ಸೊ ಹಾಗಾಗಿ ಈ ಕಂಪನಿಗಂತೂ ಬೆನಿಫಿಟ್ ಇದ್ದೇ ಇರುತ್ತೆ. ಕೇಟರಿಂಗ್ ಸರ್ವಿಸಸ್ ಪ್ರೊವೈಡ್ ಮಾಡುತ್ತೆ, ಬುಕಿಂಗ್ ಹಾಗೆ ಟಿಕೆಟಿಂಗ್. ಸೊ ಮೂರು ಕಡೆ ಕೂಡ ಈ ಕಂಪನಿಗೆ ಬಿಸ್ನೆಸ್ ಆಗುತ್ತೆ. ಸೊ ಹಾಗಾಗಿ ರೈಲ್ವೆ ಸಂಬಂಧಪಟ್ಟಂತೆ IRCTC concentrate ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ Q4 ಅಲ್ಲಿ ಒಳ್ಳೆ ಲಾಭವನ್ನ ನಿರೀಕ್ಷೆ ಮಾಡಬಹುದು. ಸೊ ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒಂದು ತಿಂಗಳಲ್ಲಿ ಈಗಾಗಲೇ ನೋಡಬಹುದು 24% ಜಂಪ್ ಆಗಿದೆ. 6 ಮಂತ್ಸ್ ಅಲ್ಲಿ 52% ಜಂಪ್ ಆಗಿದೆ. ಈ ಕಂಪನಿ ಕೂಡ ಸುಮಾರು ದಿನ ನೋಡಬಹುದು ನೀವು ಇಲ್ಲಿ ಫ್ಲಾಟ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಸೊ ಈಗ ಒಳ್ಳೆ ಜಂಪ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ. ಇದು ಕಡಿಮೆ ರಿಸ್ಕ್ ಇರುವಂತಹ ಕಂಪನಿ ಅಂತ ಹೇಳ್ಬೋದು. ಒಂದು ಸರ್ಕಾರಿ ಕಂಪನಿ, ಆ ಒಂದು ರಿಸ್ಕ್ ಫ್ಯಾಕ್ಟರ್ ಇದ್ದೇ ಇರುತ್ತೆ. ಅದನ್ನ ಬಿಟ್ಟರೆ ಈ ಮೂರು ಮುಂಚಿನ ಕಂಪನಿಗಳೇನಿದು ಅವುಗಳಿಗೆ ಹೋಲಿಸಿದ್ರೆ ಖಂಡಿತ ಬೆಟರ್ ಸ್ಟಾಕ್ ಅಂತ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಇನ್ನೊಂದು ಸ್ಟಾಕ್ ಟಾಟಾ ಗ್ರೂಪ್ ನ ಕಂಪನಿ ಇಂಡಿಯನ್ ಹೋಟೆಲ್ಸ್. ನಾನು ಮೊನ್ನೆ ಲಕ್ಷದ್ವೀಪಿಗೆ ಸಂಬಂಧಪಟ್ಟಂತೆ ಕೂಡ ಕವರ್ ಮಾಡಿದ್ದೆ. ಈ ಕಂಪನಿ ಕೂಡ ಫೋಕಸ್ ಅಲ್ಲಿ ಇಡಬಹುದು. ಈಗಾಗಲೇ ಎರಡು ಗ್ರೀನ್ ಫೀಲ್ಡ್ ಹೋಟೆಲ್ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ ಇಂಡಿಯನ್ ಹೋಟೆಲ್ಸ್. ಒಂದು ವಿವಾಂತ, ಇನ್ನೊಂದು ಗಿಂಗರ್ ಬ್ರಾಂಡ್ಸ್ ಅಂಡರ್ ಎರಡು ಒಪ್ಪಂದಗಳನ್ನ ಮಾಡ್ಕೊಂಡಿದೆ ಎರಡು ಹೋಟೆಲ್ ಗಳನ್ನ ಸ್ಥಾಪನೆ ಮಾಡಲಿಕ್ಕೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಟಾಟಾ ಗ್ರೂಪ್ ನ ಕಂಪನಿ ನೀವು ಇಲ್ಲಿ ನೋಡಬಹುದು, Indian Hotel, India's Tata Group. So interest ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ 48% ಜಂಪ್ ಇದೆ. 5 ಇಯರ್ಸ್ ಅಲ್ಲಿ 226% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇದ್ರೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಕಂಪನಿ ಬರೋದಾದ್ರೆ ಅದು inter globe aviation. Aviation segment ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಿರುವಂತಹ, ಹಾಗೆ ಇದ್ರಲ್ಲಿ ಬೆಟರ್ ಅನ್ನುವಂತ ಸ್ಟಾಕ್ ಇದು ಒಂದೇ ಇರೋದು. ಇನ್ನು ಸ್ಪೈಸ್ ಜೆಟ್ ಹಾಗೆ ಬೇರೆ ಬೇರೆ ಕಂಪನಿಗಳಿದಾವೆ, ಅವು ಇನ್ನು ತುಂಬಾ ಕಷ್ಟ ಅವುಗಳ ಬಿಸ್ನೆಸ್. ಈಗಾಗಲೇ ಟಾಟಾ ಏರ್ ಇಂಡಿಯಾನ ಅಕ್ವೈರ್ ಮಾಡ್ಕೊಂಡು ಸಾಕಷ್ಟು ಪ್ಲಾನ್ ಗಳನ್ನ ಮಾಡಿದೆ. ಸೊ ಅಂತಹ ಸಮಯದಲ್ಲಿ ಸಣ್ಣ ಕಂಪನಿಗಳು ಸರ್ವೈವ್ ಆಗೋದು ತುಂಬಾ ಕಷ್ಟ. ಸೊ ಲಿಸ್ಟೆಡ್ ಎಂಟಿಟಿನಲ್ಲಿ ಈಗ ಇರುವಂತದ್ದು ಇಂಟರ್ ಗ್ಲೋಬ್ ಏವಿಯೇಷನ್, ಯಾಕಂದ್ರೆ ಏರ್ ಇಂಡಿಯಾ ಲಿಸ್ಟೆಡ್ ಎಂಟಿಟಿ ಅಲ್ಲ. ಹಾಗಾಗಿ ಸೊ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. 1.19 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 46%, 5 ಇಯರ್ಸ್ ಅಲ್ಲಿ 191% ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇಲ್ಲಿವರೆಗೂ, ಬಟ್ ವಾಲಟಿಲಿಟಿ ಇದೆ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಇದಕ್ಕೂ ಕೂಡ ಲಾಭ ಇದ್ದಿದ್ದೆ ಸಾಕಷ್ಟು. ಈಗಾಗಲೇ ಫ್ಲೈಟ್ಸ್ ಅಲ್ಲಿಗೆ ಹೋಗ್ತಿದ್ದಾವೆ. ಇದಕ್ಕೂ ಕೂಡ ಒಂದಲ್ಲ ಒಂದು ಬೆನಿಫಿಟ್ ಆದೇ ಆಗುತ್ತೆ. ಈ ಆರು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ. ಇದರಲ್ಲಿ ಕಡಿಮೆ ರಿಸ್ಕ್ ಸ್ಟಾಕ್ ಗಳು ಅಂತಂದ್ರೆ ಇಂಟರ್ ಗ್ಲೋಬ್ ಏವಿಯೇಷನ್ ಹಾಗೆ IRCTC, next Indian hotels, ಈ ಮೂರು ಸ್ಟಾಕ್ ಗಳು ಇವು ಕಡಿಮೆ ರಿಸ್ಕ್ ಇರುವಂತಹ ಸ್ಟಾಕ್ ಗಳು ಕಂಪೇರ್ ಟು ಮೂರು ಸ್ಟಾಕ್ ಗಳಿಗೆ, ಅಂದ್ರೆ ಬೇರೆ ಮೂರು ಸ್ಟಾಕ್ ಗಳಿಗೆ. ಒಂದು ಜೆನೆಸಿಸ್ ಇಂಟರ್ನ್ಯಾಷನಲ್, ಎರಡು ಪ್ರವೇಗ್, ಹಾಗೆ ಮೂರನೇದು ಅಪೋಲೋ ಸಿಂಧೂರಿ ಹೋಟೆಲ್ಸ್. ಈ ಸ್ಟಾಕ್ ಗಳಿಗೆ ಹೋಲಿಸಿದ್ರೆ ಲಾಸ್ಟ್ 3 ಸ್ಟಾಕ್ ಗಳು ಕಡಿಮೆ ರಿಸ್ಕ್ ಇರುವಂತಹ ಸ್ಟಾಕ್ ಗಳು. ಸೊ ಎಲ್ಲವನ್ನೂ ಕೂಡ ಸ್ಟಡಿ ಮಾಡಿ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ, ಎಲ್ಲಿ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗ್ಬೋದು ಅನ್ಸುತ್ತೋ ಅಂತಹ ಕಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಯಾವ್ದಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಇದು ನಾನು ಪದೇ ಪದೇ ಹೇಳ್ತೀನಿ. ಸ್ಟಡಿ ಮಾಡಿ ನಿಮ್ಗೆ ಬೆಸ್ಟ್ ಅನ್ಸುವಂತ ಒಂದು ಆಗ್ಬೋದು ಅಥವಾ ಎರಡು ಆಗ್ಬೋದು, ಮೂರು ಆಗ್ಬೋದು ಅಂತ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ. ನಾನು ಜಸ್ಟ್ ಮಾಹಿತಿಯನ್ನ ಕೊಡ್ಬೋದು, ಅದರ ನಂತರ ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೇಕು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.